ಗುತ್ತಿಗೆದಾರರ ಸಂಘ ಸುದ್ದಿಗೋಷ್ಠಿಯನ್ನ ನಡೆಸಿದ್ದು, ಅದಾದ ಬಳಿಕ ಸಿಎಂ siddaramaiah ಕೋರ್ಟ್ಗೆ ಹೋಗಿ ಅಂತ ಹೇಳಿದ್ದು. ಇದರ ನಡುವೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆಯಿತು. ಈ ಎರಡೂವರೆ ವರ್ಷದಲ್ಲಿ ಹಳೆಯ ಸರ್ಕಾರದ ಬಿಲ್ಲನ್ನ ಎಷ್ಟು ಪಾವತಿ ಮಾಡಿದೆ, ರಾಜ್ಯ ಸರ್ಕಾರ ಎಷ್ಟು ಹೊಸ ಟೆಂಡರ್ ಅನ್ನ ಕರೆದಿದೆ, ರಾಜ್ಯ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಎಷ್ಟು ಬಿಲ್ಲನ್ನ ರಿಲೀಸ್ ಮಾಡಿದೆ ಅನ್ನುವ ಡೇಟಾವನ್ನ ಕೊಟ್ಟಿದ್ರೆ ಮಾತಾಡಬಹುದಾಗಿತ್ತು. siddaramaiah ನವರು ಈ ಹಿಂದೆ ಒಂದು ಕ್ಯಾಂಪೇನ್ ಮಾಡ್ತಾ ಇದ್ರು ಟ್ವಿಟ್ಟರ್ ಅಲ್ಲಿ, ಉತ್ತರ ಕೊಡಿ ಬಿಜೆಪಿ, ಲೆಕ್ಕ ಕೊಡಿ ಬಿಜೆಪಿ ಅಂತ ಹೇಳಿ. ಈಗ ನಾಡಿನ ಜನತೆ, ಕರ್ನಾಟಕದ ಜನರು ಕೂಡ ಕೇಳ್ತಾ ಇದ್ದಾರೆ, ಉತ್ತರ ಕೊಡಿ, ಲೆಕ್ಕ ಕೊಡಿ, ಇಷ್ಟೇ ಸಾಕಾಗಿರುವಂಥದ್ದು, ಎರಡೇ ಪ್ರಶ್ನೆ. ಬಟ್ ಇದಕ್ಕೆ siddaramaiah ನವರನ್ನ ಕೇಳಿದ್ರೆ ಕೋರ್ಟ್ಗೆ ಹೋಗಿ ಅಂತ ಹೇಳ್ತಾರೆ. ಇದು ಎಷ್ಟು ಸರಿ ಅನ್ನುವ ಒಂದು ಪ್ರಶ್ನೆ. ಇದರ ಜೊತೆಗೆ ಗುತ್ತಿಗೆದಾರರ ಬಗ್ಗೆ ಕೂಡ ಒಂದು ಪ್ರಶ್ನೆ ಇದೆ. ಗುತ್ತಿಗೆದಾರರು ಕೂಡ ಭ್ರಷ್ಟಾಚಾರದಲ್ಲಿ ಭಾಗಿದಾರರು ಅಂತ ಹೇಳಿ ರವೀಶ್ ಅವರು ರವೀಶ್ ಅವರು ಹೇಳ್ತಾ ಇದ್ರು. ಸರ್, ಕಂಟಿನ್ಯೂ ಮಾಡಿ.
ಸರ್, ಏನು ಗೊತ್ತಾ, ಇದಕ್ಕೆಲ್ಲ ಮೂಲ ಕಾರಣನೇ ಭ್ರಷ್ಟಾಚಾರ. ಭ್ರಷ್ಟಾಚಾರದ ಮೊದಲನೇ ಪಿತಾಮಹ ಕಾಂಗ್ರೆಸ್, ಅದರ ಎರಡನೇ ಪಿತಾಮಹ ಬಿ ಜೆ ಪಿ. ಎರಡೂ ರಾಷ್ಟ್ರೀಯ ಪಕ್ಷಗಳು ಕರ್ನಾಟಕದ ಅಭಿವೃದ್ಧಿಗೆ ಇವ್ರಿಗೆ ಗಮನ ಕೊಡಲ್ಲ, ಕರ್ನಾಟಕದ ಜನತೆ ಪರವಾಗಿ ಇವರಿಲ್ಲ. ಇವರೇನಿದ್ರು ಅವರ ಹೈಕಮಾಂಡನ್ನು ಮೆಚ್ಚಿಸೋಕ್ಕೋಸ್ಕರ ಇಲ್ಲಿರೋ ಹಣ ಸಂಪತ್ತನ್ನು ಲೂಟಿ ಮಾಡಿ ಅವ್ರವ್ರ ಬೇರೆ ರಾಜ್ಯಗಳಲ್ಲಿ ಚುನಾವಣೆ ಮಾಡೋದಕ್ಕೋಸ್ಕರ ಎರಡೂ ಪಕ್ಷಗಳು ಏನಂದರೆ ಒಬ್ಬರ ಮೇಲೊಬ್ಬರು ಕಾಂಪಿಟೇಷನಿಗೆ ಬಿದ್ದಂಗೆ ಇವರು ಭ್ರಷ್ಟಾಚಾರ ಮಾಡ್ಕೊಂಡು ಬಂದಿದ್ದಾರೆ. ಇವ್ರಿಗೆ ಏನಾದ್ರು ಅಭಿವೃದ್ಧಿ ಕಡೆ ಮಾತಾಡ್ರಪ್ಪ ಅಂದರೆ ಒಬ್ಬರು ಧರ್ಮದ ಕಡೆ ತೋರಿಸ್ತಾರೆ, ಇನ್ನೊಬ್ಬರು ಇನ್ನೊಂದು ಧರ್ಮ ತೋರಿಸ್ತಾರೆ. ಧರ್ಮ ಧರ್ಮಗಳ ಮಧ್ಯೆ ದಂಗಲ್ ಮಾಡಿಸೋದೇ ಇವರು ರಾಜಕೀಯ ಹೊರತು ಬಿಟ್ಟರೆ ಅಭಿವೃದ್ಧಿ ವಿಷಯದಲ್ಲಿ ಇವಾಗ ನಾನು ಹೇಳ್ತೀನಿ ಐವತ್ತು ಭಾಗ ಗೋಲ್ಮಾಲ್ ಇರಬಹುದು, ಏನು ಪೆಂಡಿಂಗ್ ಇರೋದ್ರಲ್ಲಿ ಇನ್ನೊಂದಿರ್ಬೋದು. ಅಟ್ಲೀಸ್ಟ್ ಪ್ರಾಮಾಣಿಕವಾಗಿ ಯಾರು ಕಾಂಟ್ರಾಕ್ಟ್ ಮಾಡಿದ್ರೆ ಅವ್ರನ್ನಾರು ನೀವು ಆಯ್ಕೆ ಮಾಡಿ ಹಣ ಬಿಡುಗಡೆ ಮಾಡಬೇಕಲ್ವಾ?
ಹೌದು.
ಪ್ರಾಮಾಣಿಕವಾಗಿ ಕೆಲಸ ಮಾಡಿರೋ ಕಾಂಟ್ರಾಕ್ಟರ್ ಏನಾಗಬೇಕು ಇವತ್ತು ಅವನು?
ಹ್ಮ್
ನಿಮ್ಮ ಹತ್ರ ಐವತ್ತು ನೂರು ಜನದಲ್ಲಿ ಐವತ್ತು ಜನನಾರು ಒಳ್ಳೆ ಕಾಂಟ್ರಾಕ್ಟ್ ಮಾಡಿರೋರು ಇದಾರಲ್ಲ, ಅವ್ರಿಗೂ ನೀವು ಬಿಡುಗಡೆ ಮಾಡದೆ ನಿಮ್ಮ ನಿರಂಕುಶ ಪ್ರಭುತ್ವವನ್ನು ನೀವು ತೋರಿಸ್ಕೊಂಡು ಕಾಂಟ್ರಾಕ್ಟ್ಗಳಿಗೆ ಧಮಕಿ ಹಾಕಿ, ಏಯ್ ನೀನು ಕೊಡ್ತೀವಿ ವೆಯ್ಟ್ ಮಾಡು, ಇಲ್ಲ ಹೋಗಿ ಕೋರ್ಟ್ಗೆ ಅಂದರೆ ಎಲ್ಲ ಕಾರಣಕ್ಕೂ ನಾನು ಒಂದೊಂದು ಸಣ್ಣ ಸಣ್ಣ ಕಾರಣಕ್ಕೂ ಕೋರ್ಟ್ಗೆ ಹೋಗ್ಬೇಕಾದ್ರೆ ಈಗ ಒಂದು ಏರಿಯಾದಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಇದೆ, ಮೊದಲು ಪೊಲೀಸ್ ಸ್ಟೇಷನ್ಗೆ ಹೋಗಿ ಅದ್ಬಿಟ್ಟು ನಾನು ಡೈರೆಕ್ಟ್ ಕಮಿಷನರ್ನ ಕಂಪ್ಲೇಂಟ್ ಕೊಡೋಕ್ಕಾಗುತ್ತಾ? ಅವ್ರು ಹೇಳ್ತಾ ಇರೋದೇನೆಂದರೆ ನಾವಿರೋದೇ ಹಿಂಗೆ, ನಾವು ಯಾವುದೇ ಕಾರಣಕ್ಕೂ ಬದಲಾಗಲ್ಲ, ನಮ್ಮದೇ ಸಿದ್ಧಾಂತ, ನಮ್ಮದೇ ಕಾನೂನು, ಇರಂಗಿದ್ರೆ ಇರು, ಮಾಡಂಗಿದ್ರೆ ಮಾಡು, ಬಿಟ್ಟರೆ ಬಿಡು, ಇಲ್ಲ ಅಂದ್ರೆ ನಾವು ಕೊಡಲ್ಲ, ಹೋಗಿ ಏನು ಮಾಡ್ಕೋತೆ ಕೋರ್ಟಲ್ಲಿ ಹೋಗಿ ಅಲ್ಲಿ ಅನ್ನೋದು ಏನಂತ ಇದೇನು ಗೊತ್ತಾ, ತುಘಲಕ್ ದರ್ಬಾರ್ ಅಂತಾನೆ ಕರಿಬೋದು ಇದನ್ನು. ತುಘಲಕ್ ದರ್ಬಾರ್ ಅಲ್ಲದೆ ಬೇರೆ ಏನೂ ಅಲ್ಲ.
Okay
ಇವರು ಬದಲಾಯಿಸಬೇಕು, ತಿದ್ದನ್ನ ತಪ್ಪನ್ನ ತಿದ್ಕೊಳ್ಬೇಕು. ಅವ್ರ ಕಡೆಯಿಂದ ತಪ್ಪಾಗಿದೆ, ಇವಾಗ ಏನಾಗಿದೆ, ಗ್ಯಾರಂಟಿಗಳು ಕೊಟ್ಬಿಟ್ಟಿದ್ದಾರೆ, ಆ ತಪ್ಪು ಅದೇ ಆಗಿರೋದು, ಕೊಟ್ಬಿಟ್ಟಿದ್ದಾರೆ, ಅವ್ರ ಕೈ ನಿಭಾಯಿಸೋಕೆ ಆಗ್ತಾ ಇಲ್ಲ.
hmm
ಐದು ಗ್ಯಾರಂಟಿ ಕೊಡೋದು ಕೊಟ್ಬಿಟ್ಟಿದ್ದಾರೆ, ನಿಭಾಯಿಸೋಕ್ಕಾಗದೆ ತಿಣುಕಾಡ್ತಾ ಇದ್ದಾರೆ. ಹೆಂಗೆ ತಿಣುಕಾಡ್ತಾ ಇದ್ದಾರೆ ಅಂದರೆ ಅವ್ರು ಹೆಂಗಾಗಿದೆ ಅಂದರೆ ಹೆಂಗಾದ್ರು ಮಾಡಿ ಎರಡು ವರ್ಷ ಮುಗಿಸ್ಬಿಟ್ರೆ ಸಾಕಪ್ಪ, ಇದ್ರ ಸವಾಸನೆ ಬೇಡ ಅನ್ನೋ ಒಂದು ದಯನೀಯ ಸ್ಥಿತಿಗೆ ಬಂದಿದ್ದಾರೆ. ಅದನ್ನು ಮುಗ್ಸೋಕ್ಕಾಗದೇ ಇರೋ ಕಾರಣಕ್ಕೋಸ್ಕರ ಇವತ್ತು ಕಾಂಟ್ರಾಕ್ಟ್ಗಳ ಮೇಲೆ ಸವಾರಿ ಮಾಡ್ತಾ ಇದ್ದಾರೆ.
okay Balakrishna sir, okay okay ಆಯ್ತು.
ಇದನ್ನು ಖಂಡಿತವಾಗ್ಲೂ ಕಾಂಗ್ರೆಸ್ ಸರ್ಕಾರ ತಿದ್ಕೋಬೇಕು ಅಂತ ನಾನು ಆಗ್ರಹಿಸ್ತಾ ಇದ್ದೇನೆ.
ಬಾಲಕೃಷ್ಣ ಸರ್, ಎರಡೇ ಪ್ರಶ್ನೆ, ಉತ್ತರ ಕೊಡಿ ಅಂತ ಹೇಳಿ siddaramaiah ಕ್ಯಾಂಪೇನ್ ಮಾಡಿದ್ರು.
ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಸರ್.
ಒಂದು ನಿಮಿಷ ಕೇಳಿ, ಪ್ರಶ್ನೆ ಕಂಟಿನ್ಯೂ ಮಾಡ್ಲಿ ಸರ್.
ಸರ್, ಅವ್ರು ಅವ್ರು ಹೇಳಿರೋದು ಕೇಳ್ಬೇಕಾ, ನಿಮ್ ಪ್ರಶ್ನೆ ಕೇಳ್ಬೇಕಾ?
ಅಲ್ಲ, ಅವ್ರ ಒಂದ್ ನಿಮಿಷ ಸರ್, ಅವ್ರು ಹೇಳಿದ್ದನ್ನು ಅವಕಾಶ ಕೊಡ್ತೀನಿ ನಿಮ್ಗೆ.
ಅವ್ರು ಹೇಳಿದ ಕೌಂಟ್ರ್ ಹೇಳ್ಬೇಕಾ ಬೇಡವಾ? ಮತ್ತೆ ಕೌಂಟ್ರ್ ಅವಾಗ ಹೇಳಕ್ಕೂ ಬಿಡಲ್ಲ, ಈಗ ಮತ್ತೆ ಹೇಳಕ್ಕೂ ಬಿಡಲ್ಲ. ಏನು ಅವಕಾಶ?
ನೀವು ನೋಡಿ, ಒಂದ್ ನಿಮಿಷ ಅವಕಾಶ ಕೊಡ್ತೀನಿ ತಗೊಳ್ಳಿ ಸರ್.
ಆಶು ಭಾಷಣ ಸ್ಪರ್ಧೆ ಅಲ್ಲ ಸರ್ ಇದು. ಅವ್ರು ಏನು ಹೇಳಿದಾರೆ ಅದನ್ನ ನಾನು ಹೇಳ್ಬೇಕು, ಕೌಂಟ್ರ್ ಮಾಡ್ಬೇಕಾಗತ್ತೆ.
ಆಯ್ತು ತಗೊಳ್ಳಿ ಸರ್, ಆಯ್ತು ಪ್ರಶ್ನೆ ಕೇಳಿ ಸರ್, ಅವ್ರಿಗೂ Country ಮಾಡಿ ಸರ್, ನಿಮ್ಗೆ ಅವಕಾಶ ಕೊಡ್ತೀನಿ.
What is this?
ಅವಕಾಶ ನಾನು ಪ್ರಶ್ನೆ ಶುರು ಮಾಡಿಲ್ವಲ್ಲ, ನೀವ್ ಯಾಕೆ ರಿಯಾಕ್ಟ್ ಮಾಡ್ತಾ ಇದ್ರಿ?
ಪ್ರಶ್ ನೀವು ಪ್ರಶ್ನೆ ಕೇಳಿ, ನೀವು ಎರಡು ಎರಡಾಗುತ್ತೆ ಅದು ಅದು ಕೌಂಟ್ರ್ ಕೊಡ್ತೀನಿ.
ಒಂದು ಉತ್ತರ ಕೊಡಿ ಅಂತ ಹೇಳ್ತಿದ್ದೆ, ಉತ್ತರ ಕೊಡಿ. siddaramaiah ಕ್ಯಾಂಪೇನ್ ಅನ್ನ ಮಾಡಿದ್ರು ಅಲ್ವಾ, ಈಗ ಸರ್ಕಾರ ಕೂಡ ಉತ್ತರ ಕೊಡ್ಬೇಕಾಗಿದೆ. ಅವ್ರು ಹೇಳ್ತಾ ಇದ್ರಪ್ಪ ಎಲ್ಲವೂ ಕೂಡ ಭ್ರಷ್ಟಾಚಾರ ನಡೀತಾ ಇದೆ, ಜೊತೆಗೆ ಗ್ಯಾರಂಟಿಗಳನ್ನ ತಂದ ಕಾರಣಕ್ಕೇನೆ ಈ ರೀತಿಯಾಗಿ ಆಗಿದೆ ಅಂತ ಹೇಳಿ ಬಂತ ಅವ್ರ ವಿಚಾರನು. ವೆಯ್ಟ್ ಮಾಡ್ಬೇಕು ಸರ್, ತಾಳ್ಮೆ ಇರ್ಲಿ, ಮಾತಾಡಿ.
ಹಾಂ, ನಿಮ್ಮ ಪ್ರಶ್ನೆ ಏನೀಗ ಹೇಳಿ.
ಈಗ ತಾನೇ ಹೇಳಿದ್ನಲ್ವ ಸರ್, ಐದು ಗ್ಯಾರಂಟಿಗಳನ್ನ ತಂದ ಕಾರಣಕ್ಕೇನೆ ಆರ್ಥಿಕ ಹೊರೆಯಿಂದಾಗಿ ಈ ರೀತಿಯಾಗಿ ಬಿಲ್ ಪಾವತಿ ಆಗ್ತಿಲ್ಲ ಅನ್ನೋದು ಒಂದು.
ಹ್ಞೂ
ಇದ್ರ ಜೊತೆಗೆ ಪ್ರಶ್ನೆ ನನ್ನದೇನು ಅಂತ ಹೇಳಿದ್ರೆ ಸಿಂಪಲ್ಲು ಏನು ಅಂತ ಹೇಳಿದ್ರೆ, siddaramaiah ನವರು ನವೆಂಬರ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಒಂದು ಟ್ವೀಟ್ ಮಾಡಿದ್ರು ಸರ್. ಏನಂತ ಹೇಳಿದ್ರೆ, ಒಂದು ಕಡೆ ಗುತ್ತಿಗೆದಾರರ ಸಂಘ ಒಂದು ಲೆಟರ್ ಹೋಗುತ್ತೆ ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವ್ರಿಗೆ ಒಂದು ಲೆಟರ್ ಹೋಗುತ್ತೆ. ಆ ಲೆಟರನ್ನ ಟ್ಯಾಗ್ ಮಾಡಿ ನರೇಂದ್ರ ಮೋದಿ ಅವರು ನರೇಂದ್ರ ಮೋದಿಯವರು ನಿಜವಾಗ್ಲೂ ಕೂಡ ಪ್ರಾಮಾಣಿಕರಾಗಿದ್ರೆ ತನಿಖೆ ನಡೆಸಲಿ ಅಂತ ಹೇಳ್ಕೊಟ್ಟಿದ್ರು. ಈಗ ಮೊನ್ನೆ ಮೊನ್ನೆ ಅಷ್ಟೇ ಗುತ್ತಿಗೆದಾರರ ಸಂಘದವರು ಒಂದು ಸುದ್ದಿಗೋಷ್ಠಿಯನ್ನು ನಡೆಸಿ ಅವ್ರ ಲೆಟ್ರಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ರು, ಬಿಜೆಪಿ ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲಿ ನಲವತ್ತು ಪರ್ಸೆಂಟ್ ಇತ್ತು, ಈಗ ದುಪ್ಪಟ್ಟಾಗಿದೆ. ದುಪ್ಪಟ್ಟು ನೀವು ಎಷ್ಟಾದ್ರೂ ಕೌಂಟ್ ಮಾಡಿ, ಅಂದ್ರೆ ನಲವತ್ತರ ಮೇಲೆ ಇದೆ ಅಂತ ಹೇಳಿ. ಈಗ siddaramaiah ನವರು ಪ್ರಾಮಾಣಿಕರಾಗಿದ್ರೆ ತನಿಖೆಯನ್ನು ನಡೆಸ್ತಾರಾ? ಜೊತೆಗೆ ಈಗ ಹಳೆ ಸರ್ಕಾರ ಎಷ್ಟು ಬಿಲ್ಲನ್ನ ಇಟ್ಕೊಂಡಿತ್ತು, ನೀವು ಎಷ್ಟನ್ನ ರಿಲೀಸ್ ಮಾಡಿದ್ರೆ ಲೆಕ್ಕ ಕೊಡಿ.
ನೋಡಿ, ಈಗ ತಾವೇನು ಹೇಳಿದ್ರಿ, siddaramaiah ಟ್ವೀಟ್ ಮಾಡಿದರು, ಅದಾದಮೇಲೆ ಏನು ಮಾಡ್ತಾರೆ? ಸೊ ಅದಕ್ಕೆ ಸಂಬಂಧಪಟ್ಟಂತೆ ಏನು ಅಂತ ಹೇಳಿದ್ರೆ ಸರ್, ತಾವು ಈ ರಾಜ್ಯದ ಜನತೆಗೂ ಗೊತ್ತಿದೆ, ಇಲ್ಲಿರ್ತಕ್ಕಂಥ ಎಲ್ಲ ವಕ್ತಾರರಿಗೂ ಗೊತ್ತಿದೆ, ಒಂದು ರಾಜ್ಯ ಒಂದು ಸಿಸ್ಟಮ್ ಅಂತ ಹೇಳಿದಾಗ ಅದು ಅದರ ಅಡಿಯಲ್ಲಿ ಅನೇಕ ನಾವು ನಿಯಮಗಳು, ಕಾನೂನುಗಳು ಇವನ್ನೆಲ್ಲ ನಾವು ಮಾಡ್ಕೊಂಡಿರ್ತೀವಿ.
ಹ್ಮ್
ಅದನ್ನು ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಬಿ ಜೆ ಪಿ ಸರ್ಕಾರ ಇರ್ಬೋದು, ಆಮ್ ಆದ್ಮಿ ಸರ್ಕಾರ ಮುಂದೆ ಬರ್ಬೋದು, ಅಥವಾ ನಮ್ಮ ಜನತಾ ಪಕ್ಷದ ಸರ್ಕಾರ ಬರ್ಬೋದು, ಯಾವುದೇ ಸರ್ಕಾರ ಇರಲಿ, ಇಲ್ಲಿ ಮೊದಲನೇದಾಗಿ ನಾವು ಈ ಸಿಸ್ಟಮನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ.
ಹ್ಮ್
ನಾವು ಏಕಾಏಕಿ ಡಿಕ್ಟೇಟರ್ ರೀತಿಯಲ್ಲಿ ಏ ಇದು ಕೊಟ್ಟರು ಒಂದೇಟಿಗೆ ಹೋಗು, ಇದು ಭ್ರಷ್ಟಾಚಾರದ್ದು, ಈಗ ನಾವು ಅಧಿಕಾರಕ್ಕೆ ಬಂದಿದ್ವಿ, ಆಯಿತು ಅವ್ರನ್ನೆಲ್ಲ ಬಿ ಜೆ ಪಿಯವ್ರನ್ನ ಒಳಗಾಕ್ಬಿಡಿ ಅಂತ ಯಾರು ಹೇಳಿ ಹೇಳಲಿಕ್ಕಾಗುತ್ತಾ?
ಹ್ಮ್
ಅಲ್ಲ, ಹೇಳಿ ಹೇಳಲಿಕ್ಕಾಗುತ್ತಾ ಈ ಸಿಸ್ಟಮಲ್ಲಿ?
ಹ್ಮ್
ಸರ್, ನ್ಯಾಯಾಂಗ ಇದೆ, ಕಾರ್ಯಾಂಗ ಇದೆ, ಶಾಸಕಾಂಗ ಇದೆ.
ಹ್ಮ್
ಸೊ ಅದನ್ನು ಯಾವ್ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದು ರೂಲ್ಸ್ ರೆಗ್ಯುಲೇಷನ್ಸ್ ಇದೆ. ಸೊ ಅದ್ರ ಪ್ರಕಾರ ಇವತ್ತು commission ರಿಪೋರ್ಟ್ ಕೊಟ್ಟಿದೆ. ಅದ್ರ ಪ್ರಕಾರ ಏನೇನು ಏನೇನು ಮಾಡಬೇಕು ನಮ್ಮ ಗೃಹ ಇಲಾಖೆ ಮಾಡಿದೆ. ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಏನು ಹೋಮ್ ಮಿನಿಸ್ಟರ್ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾಗಿ ಅನೇಕ ಸಭೆಗಳನ್ನು, ಮೀಟಿಂಗ್ಗಳು ಮಾಡಿದ್ದಾರೆ. ಸೊ ಅದು ಪ್ರೋಸೆಸ್ ಜಾರಿಯಲ್ಲಿದೆ ಅಂತ ಒಂದು ಆ ಏನು ಹಗರಣಕ್ಕೆ ಸಂಬಂಧಪಟ್ಟಂತೆ.
ಹ್ಮ್ ಓಕೆ
ಎರಡು ಎರಡು ಎರಡನೇದಾಗಿ ಏನಂತ ಹೇಳಿದ್ರೆ, ಎರಡನೇ ಅಂಶ ನಮ್ಮ ಆಮ್ ಆದ್ಮಿ ಪಕ್ಷದವ್ರು ಹೇಳಿದರು ಏನಂತ ಆರೋಪ, ಈ ಒಂದು ಭಾಳ ಆಶ್ಚರ್ಯ ಅನ್ನಿಸ್ತು ನನಗೆ. ಯಾಕಂತ ಹೇಳಿದ್ರೆ ಆಮ್ ಆದ್ಮಿ ಪಕ್ಷ ನಮ್ಮ ಒಂದು ಸೌ ಸಹ ವಿಚಾರಗಳಿರ್ತಕ್ಕಂಥ ಪಕ್ಷ, ಹೌದನ್ರಿ?
ನಿಮ್ಮ ಮಿತ್ರ ಪಕ್ಷ, ನಿಮ್ಮ ಮಿತ್ರ ಪಕ್ಷ.
ಹೌದಾ? ಆ ಅಂಥ ಪಕ್ಷದ ಬಾಯಲ್ಲಿ ಇವತ್ತು ಗ್ಯಾರಂಟಿಯನ್ನು ವಿರೋಧಿಸ ಅಂತ ಮಾತು ಬರುತ್ತೆ ಅಂತ ಹೇಳಿದ್ರೆ, ಹಾಂ ವಿರೋಧಿಸ ಅಂತ ಮಾತು ಬರುತ್ತೆ ಅಂದರೆ ಇದು ಭಾಳ ಒಂದು ಅತ್ಯಾಶ್ಚರ್ಯ, ಆಘಾತ ಆಯಿತು ನನಗೆ ಖಂಡಿತವಾಗೂ.
ಅವೈಜ್ಞಾನಿಕ ಗ್ಯಾರಂಟಿಗಳು.
ಯಾಕಂತ ಹೇಳಿದ್ರೆ ಅವರ ಒಂದು ಮನಸ್ಥಿತಿ ಏನು ಹಿಂದೆ ಆಮ್ ಆದ್ಮಿ ಇತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ, ಇವತ್ತಿನ ಆಮ್ ಆದ್ಮಿಗಿರ್ತಕ್ಕಂಥ ವ್ಯತ್ಯಾಸ ಗೊತ್ತಾಯಿತು. ಮೂರನೇದಾಗಿ ಆಮ್ ಆದ್ಮಿ ಪಕ್ಷದವ್ರು ಹೇಳಿದರು ಭ್ರಷ್ಟಾಚಾರದ ಪಿತಾಮಹ ಕಾಂಗ್ರೆಸ್ನವರು ಅಂತ.
ಅದಲ್ಲ
ಸ್ವಾಮಿ, ಅಲ್ಲ ನೀವು ಅಲ್ಲ ನೀವು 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 ಅಧಿಕಾರಕ್ಕೆ ಬಂದ್ರಲ್ಲ, ಇವತ್ತು ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಕೇಸ್ನಲ್ಲಿ ಇದಾಗಿರ್ಲಿಲ್ವಾ?
ಅಲ್ಲ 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 ಬಾಲಕೃಷ್ಣ ಸರ್, ನೀವು ತೇಲಿಸ್ತಾ ಇದ್ದೀರಾ. ಓಕೆ ಓಕೆ ಬಾಲಕೃಷ್ಣ ಸರ್, ನೀವು ತೇಲಿಸ್ತಾ ಇದ್ರಿ.
ಅಥವಾ ಇನ್ನು ಸಿಸೋಡಿಯಾ ಕೇಸ್ ಆಗಲಿಲ್ವಾ?
ಒಂದು ಒಂದು ಸರಳ ಪ್ರಶ್ನೆ ಬಾಲಕೃಷ್ಣ ಸರ್, ಗ್ಯಾರಂಟಿಗಳನ್ನ ಕೊಟ್ಟು ಗ್ಯಾರಂಟಿಗಳನ್ನ ಕೊಟ್ಟ ಕಾರಣಕ್ಕಾಗಿ ಆರ್ಥಿಕ ಹೊರೆ.
ಅಂದರೆ ನೀವು ಗಾಜಿನ ಮನೆಯಲ್ಲಿ ಇದ್ದು ಕಲ್ಲು ಹೊಡಿತಾ ಇದ್ದಾರೆ ಅವ್ರು, ಕಲ್ಲು ಹೊಡಿತಾ ಇದ್ದಾರೆ. ಮೂರನೇದು ಮೂರನೇದು ಸರ್, ನಾನು ಹೇಳ್ತಾ ಇದ್ದೀನಿ, ನೀವು ಬಿಡ್ತಾ ಇಲ್ಲ.
ಹ್ಮ್, ಅಲ್ಲಿಗೆ ಬರ್ತಿದ್ದೆ ನಾನು.
ಮೂರನೇದು ಸರ್ ಗ್ಯಾರಂಟಿ. ಇವತ್ತು ಅಲ್ಲ ಗ್ಯಾರಂಟಿ ಇಡೀ ಇವತ್ತು ನಮ್ಮನ್ನು ಬಿ ಜೆ ಪಿ ಟೀಕೆ ಮಾಡ್ತದೆ ರಾಜ್ಯದಲ್ಲಿ ಗ್ಯಾರಂಟಿ ಇದಂತ.
ನಿಮ್ಮವರು ಟೀಕೆ ಮಾಡ್ತಾ ಇದ್ದಾರೆ.
ಮಹಾರಾಷ್ಟ್ರದಲ್ಲಿ ಇವತ್ತು ಒಂದು ನಿಮಿಷ ಸರ್, ಬೇರೆ ಕಡೆ ಎಲ್ಲ ನಮ್ಮ ಗ್ಯಾರಂಟಿಗಳ ಕದ್ದು ಅಲ್ಲಿ ಸ್ಕೀಮ್ನ ಹಾಕ್ತಾರೆ.
ಅಲ್ಲಲ್ಲ, ಇಲ್ಲಿ ನಿಮ್ಮ ನಿಮ್ಮವರೇ ಟೀಕೆ ಮಾಡ್ತಾ ಇದ್ದಾರೆ.
ಅಂದರೆ ನಮ್ಮ ಗ್ಯಾರಂಟಿ ಸತ್ಯ ಇಲ್ದಿದ್ರೆ ಅವ್ರು ಹಾಕ್ತಿದ್ರ?
ಬಾಲಕೃಷ್ಣ ಸರ್,
ಆರ್ ವಿ ದೇಶಪಾಂಡೆ
ಎರಡನೇದು
ಬಾಲಕೃಷ್ಣ ಸರ್,
ಟೀಕೆ ಮಾಡಿದ್ದಾರೆ, ಆರ್ ಆರ್ ವಿ ದೇಶಪಾಂಡೆ ಟೀಕೆ ಮಾಡಿದ್ದಾರೆ
ಎರಡನೇದು ಸರ್ ಸರ್ ಇವತ್ತು ಭಾಳ ಸರ್ ಒಂದು ನಿಮಿಷ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಸರ್. ಆರ್ ವಿ ದೇಶಪಾಂಡೆ ಬಗ್ಗೆ ಹಂಗೆ ಹೇಳ್ರಿ.
ಸರ್, ಮಾಡಿದ ಅದಲ್ಲ, ಒಂದು ನಿಮಿಷ
ನಾಗೇಶ್ ಸರ್, ಕೊಡ್ತೀನಿ ಕೊಡ್ತೀನಿ
ಹಾ,
ಕೇಳಿ ಸರ್. ಸರ್
ಅವಕಾಶ ಕೊಡ್ತೀನಿ.
ಬಸವರಾಜ ರಾಯರೆಡ್ಡಿ ಬಗ್ಗೆ ಹೇಳಿ
ಇವತ್ತು ಇವತ್ತು ಗ್ಯಾರಂಟಿ ಸರ್ ಇಡೀ ರಾಷ್ಟ್ರದಲ್ಲೇ ಮಾದರಿಯಾಗಂಥ ಗ್ಯಾರಂಟಿಗಳನ್ನ ನಾವು ಕೊಟ್ವಿ. ಬರೀ ಗ್ಯಾರಂಟಿಗಳಂದ್ರೆ ಅವ್ರು ಅವ್ರಿಗೆ ಹಕ್ಕುಗಳು ಕೊಟ್ಟಿರ್ತಕ್ಕಂಥದ್ದಲ್ಲ, ಅದು ಈ ದೇಶದ ಸಂವಿಧಾನ, ಈ ದೇಶದ ಸಂವಿಧಾನದಲ್ಲಿ ಇರ್ತಕ್ಕಂಥ ಮೂಲಭೂತ ಹಕ್ಕುಗಳವು, ಮೂಲಭೂತ ಹಕ್ಕುಗಳನ್ನು ನಾವು ಜಾರಿಗೊಳಿಸಿರ್ತಕ್ಕಂಥದ್ದು.
ಬಾಲಕೃಷ್ಣ ಸರ್, ಗ್ಯಾರಂಟಿ ಕೊಟ್ಟಿದ್ ತಪ್ಪಾ ಸರಿಯಾ ಅನ್ನುವ ಪ್ರಶ್ನೆ ನಂದಲ್ಲ. ಗ್ಯಾರಂಟಿಯಿಂದಾಗಿ ಆರ್ಥಿಕ ಹೊರೆ ಆಗಿದೆ, ಇದರಿಂದ ಈ ಕಷ್ಟ ಉಂಟಾಗಿದೆ ಅನ್ನೋದು ಪ್ರಶ್ನೆ.
ನೀವು ಪ್ರಶಂಸೆ ಮಾಡ್ಬೇಕು ಇವರೆಲ್ಲ ನಮಗೆ.
ಆಯ್ತು ಆಯ್ತು ಬಿಡಿ ಸರ್, ಪ್ರಶಂಸೆ ಮಾಡಿದ್ದೀವಿ.
ಮೂರನೇದಾಗಿ ಸರ್, ಇನ್ನು ಒಂದು ಒಂದು ನಿಮಿಷ ಸರ್, ಒಂದು ನಿಮಿಷ ಒಂದು ನಿಮಿಷ ತಡ್ರಿ ಸರ್, ನಾನು ಒಂದು ನಿಮಿಷ.
ಓಕೆ ಓಕೆ, ಕ್ವಿಕ್ ಆಗಿ ಮುಗಿಸಿ. ಆಯ್ತು, ಒಂದು ನಿಮಿಷ ಕೊಟ್ಟೆ, ಕ್ವಿಕ್ ಆಗಿ ಮುಗಿಸ್ತೀನಿ.
ನೀರಾವರಿ ಇಲಾಖೆ ಸರ್, ನೀರಾವರಿ ಇಲಾಖೆಯಲ್ಲಿ ಸಾವಿರದ ಇನ್ನೂರು ಕೋಟಿ ರೂಪಾಯಿ ಬಾಕಿ ಇದೆ ಸ್ವಾಮಿ.
ಹ್ಞೂ ಹ್ಞೂ
ನಾವು ಅಧಿಕಾರಕ್ಕೆ ಬಂದಾಗ ಮೂರು ಮೂರುವರೆ ಸಾವಿರ ಕೋಟಿ ಇತ್ತು.
ಸಾವಿರದ ಇನ್ನೂರಲ್ಲ, ಹನ್ನೆರಡು ಸಾವಿರ ಕೋಟಿ,
ನಾವು ಇವತ್ತು ಹನ್ನೆರಡು ಸಾರಿ ಅಲ್ಲ, ಅದೇ ಇಪ್ಪತ್ನಾಲ್ಕು ಸಾವಿರ ಕೋಟಿ ಇತ್ತು.
ಹನ್ನೆರಡು ಸಾವಿರ ಕೋಟಿ
ಹ್ಞೂ ಹ್ಞೂ ಲೆಕ್ಕ ಚೇಂಜ್ ಆಗ್ಬಿಡ್ತಾ?
ಇಪ್ಪತ್ನಾಲ್ಕು ಸಾವಿರ ಕೋಟಿ ಇರೋದು ಇವತ್ತು ಹನ್ನೆರಡು ಸಾವಿರ ಕೋಟಿ ಉಳಿದಿದೆ. ಇನ್ನು ಇನ್ನು ಹನ್ನೆರಡು ಸಾವಿರ ಕೋಟಿ ಯಾರು ಕೊಟ್ಟಿದ್ದು? ಎರಡೂವರೆ ವರ್ಷದಲ್ಲಿ ನೀವು ರೆಕಾರ್ಡ್ ತೆಗೆದು ನೋಡಿ, ನಾವೇ ಇವತ್ತು ನೀರಾವರಿ ಇಲಾಖೆಗೆ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಕೋಟಿ ಕ್ಲಿಯರ್ ಮಾಡಿದ್ವಿ. ಇವತ್ತು ಪಿ ಐ ಡಿ ಇಲಾಖೆ ತಗೊಳ್ಳಿ, ಮೂರು ಸಾವಿರದ ಆರುನೂರು ಕೋಟಿ ಇದೆ. ನಾವು ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಹತ್ತು ಸಾವಿರ ಕೋಟಿ ಇತ್ತು, ಇವತ್ತು ಮೂರು ಸಾವಿರದ ಆರುನೂರು ಕೋಟಿ ರೂಪಾಯಿ ಪೆಂಡಿಂಗ್ ಆಗಿದೆ.
ಎಲ್ಲಿತ್ತದು? ಎಲ್ಲಿ ರೆಕಾರ್ಡ್ ಎಲ್ಲಿದೆ ರೀ? ರೆಕಾರ್ಡ್ ಎಲ್ರಿ ಇದೆ ರೀ?
ಇದು ಕಾರಣ ಏನು? ಇದು ಕಾರಣ ಏನು?
ಬಡ ಹೇಳ್ಬೇಡ್ರಿ ರೀ.
ಏ ಹೇಳಿದ್ರೆ ಸೆಷನ್ ನೋಡ್ರಿ, ಎಲ್ಲ ಎಲ್ಲ ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ರಿ.
ಎಲ್ಲಿ ಹತ್ತು ಸಾವಿರ ಕೋಟಿ ಇದು?
ಸಸನ್ ಬಿಡಿ,
ಏನ್ ಮಾತಾಡ್ತೀರಿ?
ಎಲ್ಲರೂ siddaramaiah
ನಿಮ್ಮ ಹತ್ರ ಇಲ್ಲ
ಬೂಟ ಬುಡಬುಡಿಕೆ ರೀ, ಬುಡಬುಡಿಕೆ ಹೊಡಿಬಾರ್ದ್ರಿ,
ಪ್ರೆಸ್ನಲ್ಲಿ ನಿಂತಟ್ಟಿ ಮಾತಾಡಕ್ಕಾಗಲ್ರಿ. ಈ ರಾಜ್ಯದ ಎರಡು ಲಕ್ಷ
ಇದ್ರೆ ಹೇಳ್ರಿ,
ಬುಡಬುಡಿಕೆ ಹೊಡಿಬಾರ್ದ್ರಿ ರೀ.
ಬಜೆಟ್, ನಾಲ್ಕು ಲಕ್ಷ ಬಜೆಟ್ ಇದೆ ರೀ, ನಾಲ್ಕು ಲಕ್ಷ ಬಜೆಟ್ ಇದೆ, ನಾಲ್ಕು ಲಕ್ಷ ಬಜೆಟ್.
ಏನ್ ಮಾ ಸರ್, ಏನ್ ಸರ್ ನೀವು
ಕಾಂಗ್ರೆಸ್
ಮತ್ತೆ ಏನ್ ಬಜೆಟ್?
ಬುಡಬುಡಿಕೆ
ಏನ್ ಬುಡ್ಬುಡಿಕೆ?
ಕಾಂಗ್ರೆಸ್ ಮುಖಂಡರು
ಬುಡಬುಡಿಕೆ ಮಾತಾಡ್ತಾರಲ್ಲ ಸರ್?
ಬುಡ್ಬುಡಿಕೆ ಅಲ್ಲ, ನೀವು
ಆಯ್ತು, ಓಕೆ,
ಕಾಂಗ್ರೆಸ್ ಮುಖಂಡರು ಸೆಷನ್ ನೋಡಿ
ಬುಡ್ಬುಡಿಕೆ, ನಾವಲ್ಲ, ನೀವು ಬುಡ್ಬುಡಿಕೆ.
ಆಯ್ತು, ಒಂದು ನಿಮಿಷ ಒಂದು
ಅಂತಾರೆ,
ತಿಳ್ಕೊಳ್ರಿ,
ನಿಮಿಷ ಟೈಮ್ ಕೊಡಿ,
ಕಾಂಗ್ರೆಸ್ ಮುಖಂಡರು ಸೆಷನ್ ನೋಡಿ ಅಂತಾರೆ,
ಓದ್ರಿ, ನೀವು ಸೆಷನ್ ನೋಡ್ರಿ,
ಒಂದು
ರಾಜ್ಯದ
ನೋಡ್ರಿ, ದಾಖಲೆ ತೋರ್ಸ್ ನೋಡ್ರಿ
ನಿಮಿಷ.
ಮುಖ್ಯಮಂತ್ರಿ ಕೋರ್ಟ್ಗೆ ಹೋಗು ಅಂತಾರೆ.
ಸರ್, ದಾಖಲೆ ತೋರ್ಸ್ ನೋಡ್ರಿ.
ನೀವು ಹೇಳ್ಬಿಡ್ರಿ ಏನಿದೆ
ಆಯ್ತು ಆಯ್ತು
ಬುಡಬುಡಿಕೆ ಬೇಡ ರೀ.
ಈ ಸಿಸ್ಟಮ್ ನೋಡ್ರಿ, ಆಯ್ತಲ್ಲ ಸರ್?
ಆಯ್ತಾ ಸರ್, ಆಯ್ತಾ ಸರ್, ಆಯ್ತಾ ಸರ್, ಆಯ್ತು
ಆಮೇಲೆ ಹೌಸಿಂಗ್ ಇಲಾಖೆ ಸುಮಾರು ನಾವು ಅಲ್ಲಿ ಒಂದು ಎರಡೂವರೆ ಸಾವಿರ ಕೋಟಿ ರೂಪಾಯಿ ನಾವು ಕ್ಲಿಯರ್ ಮಾಡಿದ್ದೀವಿ.
ಆಯ್ತು, ಏ ಗೊತ್ತಾಯ್ತು, ಓಕೆ, ಆಯ್ತು, ಓಕೆ.
ಇವತ್ತು ಕಾರ್ಮಿಕ ಕಾರ್ಮಿಕ ಇಲಾಖೆಗೂ ಕ್ಲಿಯರ್ ಮಾಡಿದ್ವಿ. ಆದರೆ ಆದರೆ ಕೆಲವೊಂದು ಡ್ಯೂ ಇದೆ. ಏನು ಕಾರಣಕ್ಕೆ ಅಂತ ಹೇಳಿದ್ರೆ ನೋಡ್ರಿ, ಒಂದು ನಿಮಿಷ ಒಂದು ನಿಮಿಷ ಕೇಳ್ರಿ.
ಹಾಂ, ರೀಸನ್ ಹೇಳಿ ಹೇಳಿ ಸರ್, ಬೇಗ ಹೇಳಿ, ಮುಗಿಸಿ, ನೀವೊಬ್ಬರೇ ಮಾತನಾಡೋಕ್ಕಾಗಲ್ವಲ್ಲ.
ಇವ್ ಇವರು ಇವರು ಏನಾದರೂ ಹಿಂದೆ ಸರ್ ಸರ್ ಕೆಲವೊಂದು ಏನು ಬಿ ಜೆ ಪಿ ಅವಧಿಯಲ್ಲಿದ್ದಂತಹ ಕೆಲವು ಬಿಲ್ಲುಗಳಿದ್ವು.
ಹಾಂ,
ನಾವು ಯಾರೋ ಇವ್ರು ಹೇಳಿದ್ರು, ಆಗ್ರಹ ಮಾಡಿದ್ರು, ಎದುರಿಸಿದ್ರು, ಎದುರಿಸಿರೋದಂದ್ರೆ ಕೊಡ್ಲಿಕ್ಕಾಗಲ್ಲ.
ಸರ್? ಮುಖ್ಯಮಂತ್ರಿ ಹೇಳ್ಬೋದಾಯ್ತಲ್ಲ ಸರ್, ಇವಾಗ ಅವ್ರು ಕೋರ್ಟ್ಗೆ ಹೋಗೋಣ ಬದಲು ಈ ರಾಜ್ಯದ ಮುಖ್ಯಮಂತ್ರಿ ಹೇಳ್ಬೋದಾಗಿತ್ತು ಸರ್.
ಯಾಕೆ ಯಾಕೆ ಮುಖ್ಯಮಂತ್ರಿಗಳು ಕೋರ್ಟ್
ಮುಖ್ಯ ಮೂವತ್ತಾರು ಸಾವಿರ
ಒಂದು ನಿಮಿಷ ನಾಗೇಶ್ ಸರ್,
ರೀ ಕೋರ್ಟ್ ಹೋಗೋದು ನಮ್ಮ
ಕೋಟಿ.
ಮುಗಿಸ್ಬಿಡಿ.
ಫಂಡಮೆಂಟಲ್ ರೈಟ್ಸ್ ರೀ
ಮೂವತ್ತಾರು ಸಾವಿರ ಕೋಟಿ ಇತ್ತು,
ಒಂದ್ ನಿಮಿಷ ಸರ್,
ಎಲ್ಲರಿಗೂ.
ಹನ್ನೆರಡು ಸಾವಿರ ಕೋಟಿ ನಾವು ಟಿ
ನಾಗೇಶ್ ಸರ್,
ರೀ ಕೋರ್ಟ್ಗೆ ಹೋಗೋದು is
ಸಿ ಅಂತ ರಾಜ್ಯದ
ಆ ಕೋರ್ಟ್
ರೇ
ಮುಖ್ಯಮಂತ್ರಿ ಹೇಳ್ಬೋದಾಗಿತ್ತು.
ವಿಚಾರ ಆ ಕೋರ್ಟ್ ವಿಚಾರಕ್ಕೆ ಬರ್ತೀನಿ
ಯಾಕೆ
ಸಂವಿಧಾನದಲ್ಲಿ ಇದೆ ರೀ ಅದು.
ನಾನು.
ಹೇಳಲಿಲ್ಲ?
ನಿನಗೆ ಅನ್ಯಾಯ ಆದ್ರೆ
ಓಕೆ, ಆ ಕೋರ್ಟ್ ವಿಚಾರಕ್ಕೆ ನಾನು
ಯಾಕೆ ಹೇಳಲಿಲ್ಲ ಮುಖ್ಯಮಂತ್ರಿಗಳು?
ಕೋರ್ಟ್ಗೆ ಹೋಗ್ರಿ, ನಿನ್ಗೆ ಅನ್ಯಾಯ ಆದ್ರೆ ಕೋರ್ಟ್ಗೆ ಹೋಗಿ.
ಬರ್ತೀನಿ ಸರ್. ಓಕೆ, ಆಯ್ತು ಆಯ್ತು, ಓಕೆ
ಅದನ್ನ ಹೇಳಿದಾರೆ ಅವರು. ನಿನ್ನ
ಯಾವ್ಯಾವ
ಗಣೇಶ್ ಸರ್,
ಹಕ್ಕು, ನಿನ್ನ
ಇಲಾಖೆಯಲ್ಲಿ ಎಷ್ಟೆಷ್ಟು ಟಿ
ಆಯ್ತು
ಹಕ್ಕು,
ಸಿ ಮತ್ತೆ
ಗಣೇಶ್
ನಿನ್ನ ಹಕ್ಕು ಅದು.
ಹೇಳ್ರಿ.
ಸರ್, ಆಯ್ತು, ಒಂದ್ ನಿಮಿಷ ಒಂದ್ ನಿಮಿಷ ಗಣೇಶ್ ಸರ್ ರಿಯಾಕ್ಷನ್ ತಗೊಬಿಡ್ತೀನಿ.
ಅವ್ರು ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ, ನೀವು ಕೋರ್ಟ್ಗೆ ಹೋಗ್ರಿ ಅಂತ.
ಓಕೆ, ಆಯ್ತು,
ಹೌದು,
ನೀವು ಹಕ್ಕು ತಿಳ್ಕೊಳ್ರಿ ಅಂತ ಹೇಳಿದ್ದಾರೆ. ಅವ್ರ ಹಕ್ಕು ಹಕ್ಕು ತಿಳ್ಕೊಬೇಕು ನೀವು.
ಓಕೆ, ಆಯ್ತು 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 ಆಯ್ತು, ಓಕೆ ಗಣೇಶ್ ಸರ್ ತಗೊಳ್ಳಿ.
ಆಮೇಲೆ ಕೋರ್ಟ್ಗೆ ಹೋಗಿದ್ದಾರೆ ಅಂತ ಸುಮ್ಮನೆ ಆಗ್ಬಿಡೋದು, ಅಷ್ಟೇ, ತೋರ್ಸೋದು ಅಷ್ಟೇ.
ಓಕೆ.